ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ನೀವು ತಮಿಳಲ್ಲಿ ನೋಡಿರೋ ಹಾಗೆ B P L ration card ಇರೋರಿಗೆ ನಮ್ಮ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವ್ರ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು, ಇನ್ನೇನಿದ್ದು ಇವತ್ತು ಆಗಸ್ಟ್ ಫಸ್ಟು, ಇನ್ನೇನು ಈ ತಿಂಗಳು ರೇಷನ್ ಕೂಡ ಅತಿ ಶೀಘ್ರದಲ್ಲೇ ವಿತರಣೆ ಮಾಡ್ತಾರೆ. ಈ ರೇಷನ್ ಏನು ಕೊಡ್ತಾರೆ, ಇನ್ನು ಮುಂದೆಯಿಂದ ಅಕ್ಕಿ ಜೊತೆಗೆ ಉಚಿತವಾಗಿ ಎಣ್ಣೆ ಹಾಗೆ ಬೇಳೆ ಕೂಡ ಕೊಡ್ತೀವಿ ಅಂದ್ಬಿಟ್ಟು ಕೆ ಎಚ್ ಮುನಿಯಪ್ಪ ಅವ್ರು ಹೇಳಿದ್ದಾರೆ. ಹಾಗಾದರೆ ಯಾವಾಗಿಂದ ಕೊಡ್ತಾರೆ, ಯಾರ್ಯಾರಿಗೆ ಕೊಡ್ತಾರೆ, ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ತಾರೆ, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸ್ಕಿಪ್ ಮಾಡ್ದಲೇ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ, Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಅವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ಬಂದಿರತ್ತೆ. ನೀವು ಫ್ರೀ ಇದ್ದಾಗ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಇದನ್ನು ಅಫಿಷಿಯಲ್ ಆಗಿ ಮೊನ್ನೆ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ ಕೆ ಎಚ್ ಮುನಿಯಪ್ಪ ಅವರು. ಇನ್ನು ಮುಂದೆ ರೇಷನ್ ಅಕ್ಕಿ ಜೊತೆಗೆ ನಾವು ಅಕ್ಕಿ, ಎಣ್ಣೆ ಹಾಗೆ ಬೇಳೆ ಕೂಡ ವಿತರಣೆ ಮಾಡ್ತೀವಿ ಅಂದ್ಬಿಟ್ಟು. ಪ್ರತಿ ಸತಿ ಕೂಡ ಇದೇ ಥರ ಹೇಳ್ತಾನೆ ಇರ್ತಾರೆ ಆಹಾರ ಇಲಾಖೆಯಿಂದ. ಈಗ ರೀಸೆಂಟಾಗಿ ಅಂದರೆ ಈಗ ಒಂದು ಟೂ ಮಂತ್ಸ್ ಮುಂಚೆ ನಾನೇ ನಿಮಗೆ ಹೇಳಿದ್ದೆ, ಇನ್ನು ಮುಂದೆ ಈಗ ಕೇಂದ್ರ ಸರ್ಕಾರದಿಂದ ಏನು ಅಕ್ಕಿ ಕೊಡ್ತಿದ್ದಾರೆ ಅದ್ರ ಜೊತೆಗೆ ರಾಜ್ಯ ಸರ್ಕಾರ ಅಕ್ಕಿ ಕೊಡೋದ್ರ ಬದಲು ಇಂದಿರಾ ಕಿಟ್ ಅಂತ ಕೊಡ್ತಾರೆ. ಅದರಲ್ಲಿ ಏಳು ಸಾಮಗ್ರಿಗಳಿರುತ್ತೆ. ಹೇಳ್ದಂಗೆ ಸಕ್ಕರೆ ಆಗಿರ್ಬೋದು, ಅಡುಗೆ ಎಣ್ಣೆ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಕಾಳುಗಳಾಗಿರ್ಬೋದು, ಈ ಥರ ಲಿಸ್ಟ್ ಹೇಳಿದ್ದೆ ನಾನು. ಇಂದಿರಾ ಕಿಟ್ನ ಕೊಡ್ತಾರೆ ರಾಜ್ಯ ಸರ್ಕಾರದಿಂದ, ಏನೇನು ಐದು ಕೆ ಜಿ ಕೊಡ್ತಾರೆ, ಅದ್ರ ಬದಲು ಕಿಟ್ ಕೊಡ್ತಾರೆ ಅಂತ. ಬಟ್ ಇವಾಗ ಅದ್ರ ಬಗ್ಗೆ ಮಾತೇ ಇಲ್ಲ. ಇವಾಗ ಹೊಸ ಭರವಸೆನ ಕೊಡ್ತಿದ್ದಾರೆ, ಅಂದರೆ ಹೊಸ ಸ್ಟೇಟ್ಮೆಂಟ್ನ ಹೇಳ್ತಿದ್ದಾರೆ ಮುನಿಯಪ್ಪ ಅವರು. ಇನ್ನು ಮುಂದೆಯಿಂದ ಬೇಳೆ ಹಾಗೆ ಆ ಎಣ್ಣೆ, ಅಡುಗೆ ಎಣ್ಣೆ ಕೊಡ್ತೀವಿ ಅಂತ. ಬಟ್ ಅದು ಎಷ್ಟು ನಿಜನೋ, ನಿಜವಾಗ್ಲೂ ಕೊಡ್ತಾರಾ ಅಥವಾ ಈ ಸತಿಯಿಂದ ಕೊಡ್ತೀವಿ ಅಥವಾ ಇಷ್ಟಿಷ್ಟು ಕೊಡ್ತೀವಿ ಅಂತ ಕೂಡ ಹೇಳಲ್ಲ. ಅದು ಕೊಡ್ಬೇಕು ಅನ್ಕೊತಾ ಇದ್ದೀವಿ, ಇದು ಕೊಡ್ಬೇಕು ಅನ್ಕೊತಿದ್ದೀವಿ ಅಂತ ಹೇಳ್ತಾನೆ ಇರ್ತಾರೆ. But end of the day ಏನು ಕೊಡೋದಿಲ್ಲ. ಮಾಮೂಲಿ ಅದೇ ಅಕ್ಕಿನೂ ಸಹ ಸಹ ಈ ಸತಿ ಕೊಡ್ತಿಲ್ಲ. ತುಂಬ ಕಡೆ ಈ ಸತಿ ಅಂದರೆ ಜುಲೈ ತಿಂಗಳಲ್ಲಿ ಅಕ್ಕಿನೇ ಸಿಕ್ಕಿಲ್ಲ ಅಂಥವ್ರಿಗೆಲ್ಲ ಆಗಸ್ಟ್ ತಿಂಗಳಲ್ಲಿ ಜುಲೈ ತಿಂಗಳದ್ದು ಸೇರಿ ಕೊಡ್ತಿದ್ದಾರೆ. ಈ ಸತಿ ಅಕ್ಕಿ ವಿತರಣೆ ಆಗೋದು ತುಂಬಾ ಲೇಟ್ ಆಯಿತು. ಯಾಕಂದರೆ ನಿಮಗೂ ಕೂಡ ಗೊತ್ತಿದೆ, ಲಾರಿಯವರು ಏನು ಮುಷ್ಕರಣ ಮಾಡಿದ್ರು. ಇವಾಗ ಏನು ಸರ್ಕಾರದಿಂದ ಹಣ ಕೊಟ್ಟಿಲ್ಲ ಲಾರಿ ವರ್ಕರ್ಸ್ಗೆ ಅಂದ್ಬಿಟ್ಟು ಅವರು ರೇಷನ್ನೇ ತಂದು ಹಾಕಿಲ್ಲ ಡಿಪೋಗಳಿಗೆ. ಸೊ ಹಾಗಾಗಿ ಈ ಸತಿ ಅಕ್ಕಿ ಡಿಸ್ಟ್ರಿಬ್ಯೂಷನ್ ಕೂಡ ಲೇಟ್ ಆಗಿದ್ರಿಂದ ತುಂಬ ರೇಷನ್ ಅಂಗಡಿಗಳಲ್ಲಿ ಅಕ್ಕಿನೇ ಸಿಗ್ದಲೆ ಅಕ್ಕಿ ಖಾಲಿ ಆಗಿದೆ ಅಂತ ವಾಪಸ್ ಹೇಳಿ ಕಳಿಸಿರೋದು ಕೂಡ ತುಂಬ ಜಿಲ್ಲೆಗಳಲ್ಲಿ ನಡೆದಿದೆ. ಸೊ ಇವಾಗ ಅದನ್ನೇ ಸರಿಯಾಗಿ ಕೊಡೋದು ಕೊಟ್ಟರೆ ಸಾಕಾಗಿದೆ. ಇವಾಗ ಅದ್ರ ಜೊತೆ ಈ ಅದನ್ನು ಕೊಡ್ತೀವಿ, ಮತ್ತೆ ಎರಡು ಪದಾರ್ಥ ಕೊಡ್ತೀವಿ ಅಂತ ಹೇಳ್ತಾರೆ. ಹೋಗ್ಲಿ ಹೇಳಿದ್ಮೇಲೆ ಕೊಡ್ತಾರ, ಅದು ಇಲ್ಲ. ಒಂದೊಂದು ತಿಂಗಳು ಒಂದೊಂದು ಹೇಳ್ತಾರೆ. ಇಷ್ಟು ದಿನ ಇಂದಿರಾ ಕಿಟ್ಟಾಯಿತು, ಇವಾಗ ಇನ್ನೊಂದೇನೋ ಭರವಸೆನ ಕೊಡ್ತಿದ್ದಾರೆ. ಸ್ಟೇಟ್ಮೆಂಟ್ ಮಾತ್ರ ಹೇಳ್ತಾರೆ ಅಷ್ಟೇ, ಬಟ್ ಯಾವುದು ಕೂಡ ಜಾರಿಗೆ ಬರೋದು ತುಂಬಾ ತಡವಾಗಿ ಜಾರಿಗೆ ಬರುತ್ತೆ. ಒಟ್ಟಿನಲ್ಲಿ ಈ ಸತಿ ಹೇ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ, ಇನ್ನು ಮುಂದೆ ಆ, ಬೇಳೆ ಹಾಗೆ ಅಡಿಗೆ ಎಣ್ಣೆ ಕೊಡ್ತೀವಿ ಅಂತ. ಅದು ಯಾವಾಗ ಕೊಡ್ತಾರೆ, ಎಷ್ಟು ಕೊಡ್ತಾರೆ, ಅದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ. ಒಟ್ನಲ್ಲಿ ಕೊಡ್ತೀವಿ ಅಂತ ಸ್ಟೇಟ್ಮೆಂಟ್ ಮಾತ್ರ ಹೇಳಿಬಿಟ್ರು ಮುನಿಯಪ್ಪ ಅವರು. ನೋಡೋಣ ಏನಾಗುತ್ತೆ ಏನು ಅಂತ. ಆ, ನಿಮಗೆ ಏನು ಕೊಟ್ಟರೆ ಉಪಯೋಗ ಆಗುತ್ತೆ ಅಕ್ಕಿ ಜೊತೆಗೆ? ಅಂದರೆ ಕೇಂದ್ರ ಸರ್ಕಾರದ ಅಕ್ಕಿ ಅಂತೂ ಖಂಡಿತ ಬಂದೇ ಬರುತ್ತೆ. ಈ ರಾಜ್ಯ ಸರ್ಕಾರದ ಅಕ್ಕಿ ಜೊತೆಗೆ ಕೊಟ್ಟರೆ ಒಳ್ಳೇದಾ, ಅಥವಾ ಅಕ್ಕಿ ನೆಸಿಟಿ ಇಲ್ಲ, ಅದ್ರ ಬದಲು ಇಂದಿರಾ ಕಿಟ್ ಕೊಡ್ತೀವಿ ಅಂತ ಏನು ಹೇಳಿದ್ರು ಅದು ಕೊಟ್ಟರೆ ಉಪಯೋಗ ಆಗುತ್ತಾ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ಥರ ಸರ್ಕಾರದ ಅಪ್ಡೇಟ್ಗಾಗಿ ಹಾಗೆ ಯೋಜನೆ ಬಗ್ಗೆ ಆಗಿರ್ಬೋದು ಅಥವಾ ಪೋಸ್ಟ್ ಆಫೀಸ್ ಸ್ಕೀಮ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾನು ನನ್ನ ಚಾನಲಲ್ಲಿ ವಿಡಿಯೋ ಮಾಡಿ ತಿಳಿಸ್ತಾನೆ ಇರ್ತೀನಿ. ಹಾಗೆ ಎನ್ ಪಿ ಸಿ ಐ ಅವ್ರ ಕಡೆಯಿಂದ PhonePe, Google Pay without U P I pin ಜಾರಿಗೆ ತರಬೇಕು ಅಂದ್ಬಿಟ್ಟು ಎನ್ ಪಿ ಸಿ ಐ ಅವರು ನಿರ್ಧಾರನ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಕೂಡ ಡೀಟೇಲಾಗಿ ನಾನು ಬೆಳಗ್ಗೆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಚೆಕ್ ಮಾಡಿ. ಯು ಪಿ ಐ ಪಿನ್ ಬದಲಿಗೆ ಏನೆಲ್ಲ ಹೊಸ ಆಪ್ಷನ್ಸ್ನ ತರ್ತಿದ್ದಾರೆ, ಯಾವಾಗಿಂದ ಜಾರಿಗೆ ಬರುತ್ತೆ, ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಇಂಟ್ರೆಸ್ಟ್ ಇರೋರು ಆ ವಿಡಿಯೋ ಕೂಡ ನೋಡಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ಫುಲ್ ಆಗುವಂತಹ ಇನ್ಫಾರ್ಮೇಟಿವ್ ವಿಡಿಯೋನ ನಾನು ಮಾಡ್ತಾನೆ ಇರ್ತೀನಿ. ಸೊ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.